H D Kumaraswamy ವಿರುದ್ಧದ ಭೂ ಒತ್ತುವರಿ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹೈಕೋರ್ಟ್ ವಿಭಾಗೀಯ ಪೀಠದಲ್ಲಿ ಅರ್ಜಿ ವಿಚಾರಣೆ ನಡೀತಾ ಇದೆ. ಸರ್ಕಾರದ ಪರ ಎಎಜಿ ಕಿರಣ್ ವಾದವನ್ನ ಮಂಡಿಸಿದ್ರು. ಹದಿನಾಲ್ಕು ಎಕರೆ ಜಮೀನು ಒತ್ತುವರಿ ತೆರವುಗೊಳಿಸಲಾಗಿದೆ. ಇನ್ನು ಹದಿನೆಂಟು ಎಕರೆಗೆ ಸಂಬಂಧಪಟ್ಟಂತೆ ನೋಟಿಸ್ ನೀಡಲಾಗ್ತಾ ಇದೆ. ಕಾನೂನು ಪ್ರಕಾರವೇ ಒತ್ತು ಒತ್ತುವರಿಯನ್ನ ತೆರವು ಮಾಡಿ ಮಾಡಿಸಲಾಗುತ್ತೆ ಅಂತ ಹೈಕೋರ್ಟ್ಗೆ ಸರ್ಕಾರದ ಪರ ಎಎಜಿ ಕಿರಣ್ ಡ್ರೋನ್ ಮಾಹಿತಿಯನ್ನ ನೀಡಿದ್ದಾರೆ. ಮಂಜೂರಾದ ಜಮೀನನ್ನ ಖರೀದಿ ಮಾಡಲಾಗಿದೆ, ಮಂಜೂರಾತಿ ಅಸಲಿಯೋ ಇಲ್ಲವೋ ತನಿಖೆ ನಡೀತಾ ಇದೆ ಅಂತ ತಿಳಿಸಲಾಗಿದೆ. ಇನ್ನು ಮಂಜೂರಾತಿ ಸತ್ಯಾಸತ್ಯತೆಯ ಬಗ್ಗೆ ಸಮಿತಿ ಪರಿಶೀಲನೆಯನ್ನ ಮಾಡ್ತಾ ಇದೆ. ಒಂದಿಂಚು ಅಕ್ರಮ ಜಮೀನಿಗೂ ಕೂಡ ಅವಕಾಶ ನೀಡೋದಿಲ್ಲ ಅಂತ ತಮ್ಮ ವಾದದ ಸಂದರ್ಭದಲ್ಲಿ ಹೇಳಿದ್ದಾರೆ. ಸರ್ಕಾರದ ಪರವಾಗಿ ಒಂದಿಂಚು ಅಕ್ರಮ ಜಮೀನಿಗೂ ಕೂಡ ಅವಕಾಶವನ್ನ ನೀಡೋದಿಲ್ಲ ಅಂತ ಸರ್ಕಾರದ ಪರ ಎಎಜಿ ಕಿರಣ್ ಡ್ರೋನ್ ವಾದವನ್ನ ಮಂಡಿಸುವಂತ ಸಂದರ್ಭದಲ್ಲಿ ಹೇಳಿದ್ದಾರೆ. ಅರ್ಜಿದಾರ ಎಸ್ ಆರ್ ಹಿರೇಮಠ್ ಪರವಾಗಿ ಎಸ್ ಬಸವರಾಜು ಅವರು ವಾದವನ್ನ ಮಂಡಿಸಿದ್ರು. ಯಾರಿಗೂ ಕೂಡ ಮಂಜೂರಾಗದ ಜಮೀನನ್ನು ಖರೀದಿ ಮಾಡಿದ್ದಾರೆ. ನಕಲಿ ದಾಖಲೆಗಳ ಆಧರಿಸಿ ಜಮೀನನ್ನು ಖರೀದಿಸಲಾಗಿದೆ. ಇದನ್ನ ಕಂದಾಯ ಇಲಾಖೆ ಅಧಿಕಾರಿಗಳು ಗಂಭೀರವಾಗಿ ಪರಿಗಣಿಸಿಲ್ಲ ಅಂತ ತಮ್ಮ ವಾದದ ಸಂದರ್ಭದಲ್ಲಿ ಹೇಳಿದ್ದಾರೆ. ಒತ್ತುವರಿ ಜಮೀನನ್ನು ಮಾತ್ರ ತೆರವು ಮಾಡುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ವಾಸ್ತವದಲ್ಲಿ ಮಂಜೂರಾಗದೆ ಖರೀದಿಸಿದ ಲ್ಯಾಂಡ್ ಕೂಡ ಅಕ್ರಮವೇ ಅಂತ ಈ ಸಂದರ್ಭದಲ್ಲಿ ಹೇಳಿದ್ದಾರೆ. ಮಂಜೂರಾಗದೆ ಖರೀದಿಸಿದಂತಹ ಜಮೀನನ್ನು ಕೂಡ ತೆರವು ಮಾಡಬೇಕು, ಆಗ ಮಾತ್ರ ಈ ಪ್ರಕರಣ ತಾರ್ಕಿಕ ಅಂತ್ಯಕ್ಕೆ ಬರೋದಕ್ಕೆ ಸಾಧ್ಯ ಅಂತ ಎಸ್ ಆರ್ ಹಿರೇಮಠ್ ಪರ ವಕೀಲ ಎಸ್ ಬಸವರಾಜು ತಮ್ಮ ವಾದವನ್ನು ಮಂಡಿಸಿದ್ದಾರೆ. ಒಟ್ಟು ನೂರ ಹತ್ತು ಎಕರೆ ಗೋಮಾಳ ಜಮೀನು ಒತ್ತುವರಿಯಾಗಿದೆ. ನಕಲಿ ಭೂ ಮಂಜೂರಾತಿ ಆಧರಿಸಿ ಖರೀದಿ ಮಾಡಿದ್ದಾರೆ ಅಂತ ಹೇಳಿದ್ದಾರೆ. ಬರೀ ಬಗ್ಗೆ ಇನ್ನಷ್ಟು ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಚೇತನ್ ಇದೀಗ ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಚೇತನ್, ಇದೀಗ ಯಾವ ರೀತಿಯಾಗಿ ಈ ಭೂ ಒತ್ತುವರಿ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ವಾದ ಪ್ರತಿವಾದಗಳು ಮಂಡನೆ ಆಗ್ತಾ ಇದೆ, ಏನೇನ್ ಡೀಟೇಲ್ಸ್ ಇದೆ?
ಹಾ ಮಧುಕರ್, ಇನ್ನೂ ಕೂಡ ಹೈಕೋರ್ಟ್ನ ವಿಭಾಗೀಯ ಪೀಠದಲ್ಲಿ ವಾದ ಮತ್ತು ಪ್ರತಿವಾದ ಎರಡೂ ಕೂಡ ಶುರುವಾಗಿರುವಂತದ್ದು. ಸರ್ಕಾರದ ಪರ ಎ ಜಿ ಕಿರಣ್ ಅವರು ವಾದವನ್ನ ಮಂಡಿಸ್ತಾ ಇದ್ರೆ, ಅರ್ಜಿದಾರ ಏನು ಎಸ್ ಆರ್ ಹಿರೇಮಠ ಏನಿದ್ದಾರೆ ಅವ್ರ ಪರ ಬಸವರಾಜು ವಾದವನ್ನ ಮಾಡ್ತಿರುವಂತದ್ದು. ಪ್ರಮುಖವಾಗಿ ಇಲ್ಲಿ ಒಟ್ಟು ನೂರ ಹತ್ತು ಎಕರೆ ಗೋಮಾಳ ಜಮೀನು ಇಲ್ಲಿ ಒತ್ತುವರಿ ಆಗಿದೆ ಅನ್ನೋ ಒಂದು ಪ್ರಕರಣ ಹಿನ್ನೆಲೆಯಲ್ಲಿ ಒತ್ತುವರಿಯನ್ನ ತೆರವು ಮಾಡಲಾಗ್ತಿರುವಂತದ್ದು. ಮತ್ತೆ ನಕಲಿ ಭೂ ಮಂಜೂರಾತಿ ಆಧರಿಸಿ ಇಲ್ಲಿ ಜಮೀನುಗಳನ್ನ ಖರೀದಿ ಮಾಡಿದ್ದಾರೆ ಅನ್ನೋ ಒಂದಷ್ಟು ಆರೋಪಗಳನ್ನು ಕೂಡ ಏನ್ ಅರ್ಜಿದಾರರ ಪರ ವಕೀಲರು ಮಾಡ್ತಿರುವಂತದ್ದು. ಅಂದ್ರೆ ಎರಡ್ ಸಾವಿರದ ಹದಿನಾಲ್ಕರಲ್ಲೇ ತಹಶೀಲ್ದಾರ್ ಈ ಬಗ್ಗೆ ವರದಿಯನ್ನ ಕೂಡ ನೀಡಿದ್ದಾರೆ. ಆದ್ರೆ ಈ ಬಗ್ಗೆ ಈವರೆಗೂ ಕೂಡ ಸಂಪೂರ್ಣ ಒತ್ತುವರಿ ತೆರವುಗೊಳಿಸಿಲ್ಲ ಅನ್ನೋದ್ರ ಬಗ್ಗೆನೂ ಕೂಡ ಒಂದಷ್ಟು ಆರ್ಗ್ಯುಮೆಂಟ್ ಅನ್ನ ನಡ್ತಿರುವಂತದ್ದು. ಪ್ರಮುಖವಾಗಿ ಇಲ್ಲಿ ನಕಲಿ ಗ್ರಾಂಟ್ ಅನ್ನ ಆಧರಿಸಿ ಖರೀದಿಸಿದ ಜಮೀನನ್ನ ನಾವು ವಶಪಡಿಸಿಕೊಂಡಿಲ್ಲ ಕೊಂಡಿರ್ಲಿಲ್ಲ. ಗೋಮಾಳ ಜಮೀನನ್ನ ಪ್ರಭಾವಿಗಳು ಖರೀದಿ ಮಾಡಿದ್ರು, ಹೀಗಾಗಿ ಸಂಪೂರ್ಣ ಜಮೀನು ಒತ್ತುವರಿ ಎಂದು ಪರಿಗಣಿಸಿ ವಶ ವಶಕ್ಕೆ ತೆಗೆದುಕೊಳ್ಬೇಕು ಅನ್ನೋದ್ರ ಬಗ್ಗೆನೂ ಕೂಡ ಮಾಹಿತಿಯನ್ನ ಅಂದ್ರೆ ವಾದವನ್ನ ಮಾಡ್ತಿರುವಂತದ್ದು. ಅಂದ್ರೆ ಸಾಕಷ್ಟು ವಾದ ಮತ್ತು ಪ್ರತಿವಾದ ಎರಡೂ ಕೂಡ ಇಲ್ಲಿ ನಡೀತಾ ಇದೆ. ಮತ್ತೆ ಒಂದಷ್ಟು ಹೈಕೋರ್ಟ್ಗೂ ಕೂಡ ಈ ವಿಚಾರವಾಗಿ ಒಂದಷ್ಟು ಪ್ರಶ್ನೆಗಳು ಮೂಡಿರುವಂತದ್ದು. ಅಂದ್ರೆ ಕೇತಗಾನಹಳ್ಳಿಯಲ್ಲಿ ಎಷ್ಟು ಎಕರೆ ಜಮೀನನ್ನ ಗ್ರಾಂಟ್ ಮಾಡಲಾಗಿದೆ ಏನು ಅನ್ನೋದ್ರ ಬಗ್ಗೆ ಕಂದಾಯ ಇಲಾಖೆ ಈ ಬಗ್ಗೆ ಸೂಕ್ತವಾದಂತ ಉತ್ತರವನ್ನ ಕೊಡಬೇಕು ಅಂತ ಅಂದ್ಬಿಟ್ಟು ಹೈಕೋರ್ಟ್ ಪ್ರಶ್ನೆಯನ್ನ ಮಾಡಿರುವಂತದ್ದು. ಈ ವೇಳೆಯೇ ಕೇತಗಾನಹಳ್ಳಿಯಲ್ಲಿ ಜಮೀನು ಗ್ರಾಂಟ್ ಮಾಡಿದ ಯಾವುದೇ ರೀತಿಯಾದಂತಹ ಒಂದು ದಾಖಲೆಗಳಿಲ್ಲ, ಕೆಲವು ದಾಖಲೆಗಳು ಮಿಸ್ ಆಗಿದ್ದು ಗ್ರಾಂಟ್ ಆದಂತಹ ದಾಖಲೆಗಳು ಯಾವುದೇ ದಾಖಲೆ ಇಲ್ಲ ಅನ್ನೋದ್ರ ಬಗ್ಗೆನೂ ಕೂಡ ಕಂದಾಯ ಇಲಾಖೆಯ ಪ್ರಧಾನ ಕಾರ್ಯದರ್ಶಿ ಅಲ್ಲಿ ಇದು ಹೈಕೋರ್ಟ್ ನಲ್ಲಿ ಉತ್ತರವನ್ನು ಕೂಡ ಕೊಡ್ತಿರುವಂತದ್ದು. ಒಟ್ಟು ಹದಿನಾಲ್ಕು ಎಕರೆ ಎಕರೆ ಒತ್ತುವರಿಯನ್ನ ತೆರವುಗೊಳಿಸಿ ಸ್ವಾಧೀನಪಡಿಸಿಕೊಳ್ಳಲಾಗಿದೆ. ಹದಿನೆಂಟು ಎಕರೆ ಒತ್ತುವರಿ ತೆರವಿಗೆ ಇವಾಗ ಆಲ್ರೆಡಿ ನೋಟಿಸ್ ಕೊಟ್ಟಿದ್ದೀವಿ. ಅಂದ್ರೆ ಹದಿನಾಲ್ಕು ಎಕರೆಯನ್ನ ನಾವು ಇದೀಗ ಏನು ಸ್ವಾಧೀನವನ್ನ ಒತ್ತುವರಿ ಮಾಡಿದೀವಿ. ಅದಲ್ದಿರ ಮತ್ತೆ ಹದಿನೆಂಟು ಎಕರೆಗೂ ಕೂಡ ನೋಟಿಸ್ ಅನ್ನ ಕೊಡಲಾಗಿದೆ. ಸೂಕ್ತವಾದಂತಹ ಉತ್ತರ ಬರದೆ ಹೋದಲ್ಲಿ ಅದನ್ನು ಕೂಡ ನಾವು ಒತ್ತುವರಿಯನ್ನ ತೆರವು ಮಾಡ್ತೀನಿ ಅನ್ನೋದ್ರ ಬಗ್ಗೆನೂ ಕೂಡ ಮಾಹಿತಿಯನ್ನ ಇದೀಗ ಕಂದಾಯ ಇಲಾಖೆಯ ಕಾರ್ಯದರ್ಶಿ ನೀಡ್ತಿರುವಂತದ್ದು ಮಧುಕರ್. ಅಂದ್ರೆ ಸಾಕಷ್ಟು ವಾದ ಮತ್ತು ಪ್ರತಿವಾದ ಎರಡೂ ಕೂಡ ಆಗ್ತಾ ಇದೆ.
Okay
ಒಂದು ವಾರದಲ್ಲಿ ವರದಿ ಕೊಡೋದಕ್ಕೆ ಆಗುತ್ತಾ ಅನ್ನೋದ್ರ ಬಗ್ಗೆನೂ ಕೂಡ ಪ್ರಶ್ನೆಯನ್ನ ಮಾಡಿರುವಂತದ್ದು. ಅಂದ್ರೆ ಇನ್ನಷ್ಟು ದಿನ ಕಾಲಾವಕಾಶ ಬೇಕು ಈ ಬಗ್ಗೆ, ಅಂದ್ರೆ ಎಲ್ಲೆಲ್ಲಿ ಜಮೀನು ಗ್ರಾಂಟ್ ಆಗಿದೆ ಏನು ಅನ್ನೋದ್ರ ಬಗ್ಗೆ ಕಂಪು ಸಂಪೂರ್ಣವಾದಂತ ಮಾಹಿತಿ ನೀಡೋದಕ್ಕೆ ಒಂದಷ್ಟು ಟೈಮ್ ಬೇಕು ಅಂತ ಕಂದಾಯ ಇಲಾಖೆ ಕೂಡ ಇದೀಗ ಹೈಕೋರ್ಟ್ಗೆ ಕೇಳ್ಕೊಂಡಿರುವಂತದ್ದು Madhukar.
okay okay thank you Chetan ಡೀಟೇಲ್ಸ್ಗೆ. ಇನ್ನು ಈ ಪ್ರಕರಣದ ವಿಚಾರಣೆಯ ಸಂದರ್ಭದಲ್ಲಿ ಕೇತಗಾನಹಳ್ಳಿಯಲ್ಲಿ ಎಷ್ಟು ಜಮೀನು ಗ್ರಾಂಟ್ ಮಾಡಲಾಗಿದೆ ಅಂತ ಕಂದಾಯ ಇಲಾಖೆ ಪ್ರಧಾನ ಕಾರ್ಯದರ್ಶಿಗೆ ಹೈಕೋರ್ಟ್ ಪ್ರಶ್ನೆಯನ್ನ ಮಾಡಿದೆ. ಕೇತಗಾನಹಳ್ಳಿಯಲ್ಲಿ ಜಮೀನು ಗ್ರಾಂಟ್ ಮಾಡಿದ ದಾಖಲೆ ಇಲ್ಲ, ಕೆಲವು ದಾಖಲೆಗಳು ಮಿಸ್ ಆಗಿದ್ದು ಗ್ರಾಂಟ್ ಆದ ದಾಖಲೆಗಳಿಲ್ಲ. ಹೀಗಾಗಿ ಸಮಿತಿ ರಚನೆ ಮಾಡಿ ಈ ಬಗ್ಗೆ ಪರಿಶೀಲನೆಯನ್ನ ಮಾಡ್ತಾ ಇದ್ದೀವಿ. ಗ್ರಾಂಟ್ ಸರ್ಟಿಫಿಕೇಟ್ಗಳು ಅಸಲಿಯೇ ಅನ್ನೋದು ಪರಿಶೀಲನೆಯನ್ನ ಮಾಡಲಾಗ್ತಾ ಇದೆ. ಎಫ್ ಎಸ್ ಎಲ್ ನಿಂದಲೂ ಕೂಡ ಈ ಬಗ್ಗೆ ವರದಿಯನ್ನ ಪಡೆಯಲಾಗ್ತಾ ಇದೆ ಅಂತ ಹೈಕೋರ್ಟ್ಗೆ ಕಂದಾಯ ಇಲಾಖೆಯ ಪ್ರಧಾನ ಕಾರ್ಯದರ್ಶಿ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಹದಿನಾಲ್ಕು ಎಕರೆ ಒತ್ತುವರಿ ತೆರವುಗೊಳಿಸಿ ಸ್ವಾಧೀನಪಡಿಸಿಕೊಳ್ಳಲಾಗಿದೆ. ಹದಿನೆಂಟು ಎಕರೆ ಒತ್ತುವರಿ ತೆರವಿಗೆ ನೋಟಿಸ್ ನೀಡಲಾಗಿದೆ. ಕಂದಾಯ ಇಲಾಖೆ ಕಾರ್ಯದರ್ಶಿ ರಾಜೇಂದ್ರ ಕಠಾರಿಯಾ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಒಂದು ವಾರದಲ್ಲಿ ವರದಿ ಕೊಡೋದಕ್ಕೆ ಸಾಧ್ಯವೇ ಅಂತ ಹೈಕೋರ್ಟ್ ಕೇಳಿದೆ. ಪರಿಶೀಲನಾ ಸಮಿತಿ ಫೋರೆನ್ಸಿಕ್ ಅಭಿಪ್ರಾಯವನ್ನ ಪಡಿಬೇಕು, ಇದಕ್ಕೆ ಕಾಲಾವಕಾಶ ಬೇಕು ಅಂತ ರಾಜೇಂದ್ರ ಕಠಾರಿಯಾ ಮನವಿಯನ್ನ ಮಾಡಿದ್ದಾರೆ. ಒಂದು ವಾರದಲ್ಲಿ ವರದಿಯನ್ನು ಕೊಡೋದಕ್ಕೆ ಸಾಧ್ಯವೇ ಅಂತ ಹೈಕೋರ್ಟ್ ಕೇಳಿರುವಂತಹ ಸಂದರ್ಭದಲ್ಲಿ ಈ ರೀತಿಯಾಗಿ ಉತ್ತರವನ್ನು ಕೊಟ್ಟಿದ್ದಾರೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.